ಅಂತ. ಅದಕ್ಕೆ ಮುಖ್ಯ ಕಾರಣಕರ್ತರು ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅದೇ ನಮಗೆ ಇದೇ ಕಳೆದ ಒಂದು ಮಹಿಳಾ ದಿನಾಚರಣೆ ದಿನದಂದೇ ನಮಗೊಂದು ಸಿಹಿ ಸುದ್ದಿ ಕೊಟ್ಟರು. ಏನು, ಹೆಣ್ಣಿನ ಲಕ್ಷಣಕ್ಕೆ, ಹೆಣ್ಣು ಕುಲಕ್ಕೆ ಒಂದು ಕೀರ್ತಿ ಸುಧಾಮೂರ್ತಿ ಅಮ್ಮನವರಿಗೆ ರಾಜ್ಯಸಭಾ ಸ್ಥಾನಕ್ಕಾಗಿ ನಾಮನಿರ್ದೇಶನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ದಿನ ಏನು NGO ಸಂಸ್ಥೆಗಳ ದಿನಾಚರಣೆ ಮಾಡಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಮಾಡಬೇಕು ಅಂತೇಳಿ ಎಲ್ಲ ನಮ್ಮ NGO ಸಂಸ್ಥೆಗಳವರು ಸೇರಿ ತೀರ್ಮಾನ ಮಾಡಿದ್ದಾರೆ. ಅವರಿಗೆ NGO ಸಂಸ್ಥೆಗಳವರಿಗೆ ಶುಭಾಶಯಗಳನ್ನು ತಿಳಿಸ್ತಾ, ನಮ್ಮ ಮಹಿಳಾ ದಿನಾಚರಣೆಯನ್ನು ಮಾಡ್ತಿರೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಮುಖ್ಯವಾಗಿ ನಾವು ಎಷ್ಟೋ ಜೀವರಾಶಿಗಳನ್ನು ನೋಡ್ತಾ ಇರ್ತೇವೆ. ಇದರಲ್ಲಿ ಮುಖ್ಯ ಘಟ್ಟವನ್ನು ನಿಭಾಯಿಸ್ತಿರ್ತಕ್ಕಂಥ ಒಂದು ಜೀವ ಅಂದರೆ ಹೆಣ್ಣು ಜೀವ. ಆತ್ಮೀಯರೇ, ನಾವು ಗಮನಿಸ್ತಾ ಇರ್ತೀವಿ, ಪ್ರತಿದಿನ ಹೆಣ್ಣಿನ ಮೇಲೆ ದೌರ್ಜನ್ಯ, ಚಿಕ್ಕ ಮಕ್ಕಳನ್ನ ಬಿಡ್ತಾ ಇಲ್ಲ. ಇತ್ತೀಚೆಗೆ ನಮ್ಮೂರಲ್ಲಿ, ನಮ್ಮ ಪಕ್ಕದೂರಲ್ಲಿ, ಹೆಸರು ಹೇಳೋದು ಬೇಡ, ಆ ಹುಡುಗಿ ತಂದೆ ತಾಯಿನೇ ಹಿಂದೇಟ್ ಹಾಕಿದ್ರು. 11 ವರ್ಷ ಬಾಲಕಿ ಮೇಲೆ ಅತ್ಯಾಚಾರ ಆಗುತ್ತೆ. 11 ವರ್ಷ ಬಾಲಕಿ, 27 ವರ್ಷ ಹುಡುಗ. ಎಷ್ಟು ಕ್ರೂರವಾದ ಮನಸ್ಸು ಅಂತಂದ್ರೆ, ನಾವು ಈ ಜನ್ಮ ನಮಗ್ ಬೇಕಾ ಮಾನವನ ಜನ್ಮ ಅನ್ಸ್ಬಿಡ್ತದೆ. ಆ ಹೆಣ್ಣು ಮಗು ರಕ್ತ ಸುರ್ಕೊಂಡು ಬರ್ತಾ ಇದ್ರೆ, ಆ ಮಗು ನೋಡಿದ್ರೆ ನನಗೆ ಹೊಟ್ಟೆ ಉರಿದು ನನಗೆ 2 ದಿವಸ ನಾನು ಅದನ್ನ ನೆನ್ಸ್ಕೊಂಡು ಮನೆಯಲ್ಲಿ ಹತ್ಕೊಂಡಿದ್ದೀನಿ. ಆದ್ರಿಂದ ಎಷ್ಟೇ ನಾವು ಹೆಣ್ಮಕ್ಳು ಹುಷಾರಾಗಿದ್ರೇನು ಹೆಣ್ಮಕ್ಳಿಗೆ ತೊಂದರೆ ಕೊಡೋರೇ ಜಾಸ್ತಿ ಇದ್ದಾರೆ. ಗಂಡು ಯಾವ ರೀತಿ ಎದುರು ಜೀವನ ಮಾಡ್ಬಿಡ್ಬೋದು, ಹೆಣ್ಣು ಎಷ್ಟು ತೊಂದರೆಗಳು ಅನುಭವಿಸ್ತಾರೆ ಅಂತಂದ್ರೆ, ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರೆ ಎಷ್ಟು ನೋವು ಅನುಭವಿಸ್ತಾರೆ. ನೋವು ಅನುಭವಿಸೋದೊಂದು ಕಡೆ ಇರಲಿ, ನೋವು ಅನುಭವಿಸಿ ಅವ್ರು ಆರಾಮಾಗಿ ಮನೆಯಲ್ಲನ್ನ ಇರ್ತಾರೆ ಅಂತಂದ್ರೆ, ಆ ನೋವು ಅನುಭವಿಸಿ ಮಗುವಿಗೆ ಜನ್ಮ ಕೊಟ್ಟು, ನಿನ್ನೆ ಒಂದು ನೋಡಿದೆ ಹಾಸ್ಪಿಟ್ಲಲ್ಲಿ, ಆ ಮಗು ಉಳಿಯುತ್ತೋ, ಆ ಹೆಣ್ಣು ಮಗು ಉಳಿಯುತ್ತೋ ಉಳಿಯಲ್ಲೋ ಅನ್ನೋದು ಕೂಡ ಗ್ಯಾರಂಟಿ ಇಲ್ಲ. ಜನ್ಮ ಕೊಟ್ಟಿದ ತಕ್ಷಣ ಮಗು ಸೇಫ್ ಅಂತ ನಾವು ಅನ್ಕೊಂತೀವಿ, ನಮ್ಮ ಮಗು ಚೆನ್ನಾಗೇ ಇರುತ್ತೆ. ಆ ಹೆತ್ತಂತ ತಾಯಿ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಅದನ್ನ ಗೊತ್ತಿಲ್ಲದೆ ಇರುವಂತ ಮೂರ್ಖರು, ಷಂಡರು ಆ ಕೆಲಸಗಳಿಗೆ ಕೈ ಹಾಕ್ತಾರೆ. ಇಂಥವ್ರಿಗೆ ಕಠಿಣ ಶಿಕ್ಷೆ, ಕಂಡಲ್ಲಿ ಗುಂಡು ಹೊಡೆಯುವಂತ ಶಿಕ್ಷೆಯನ್ನ ಜಾರಿಗೆ ತರಬೇಕು ಅಂತ ಸರ್ಕಾರದ ಮೇಲೆ ಒತ್ತಡನ ತಗೊಳ್ಳೋದ್ರ ಮುಖಾಂತರ ನಾವು ಈ ದಿನ ಒಂದು ನಿರ್ಣಯವನ್ನ ಮಾಡಿ ಸರ್ಕಾರ ಮೇಲೆ ಒತ್ತಡ ಮಾಡಬೇಕು ಅಂತ NGO ಸಂಸ್ಥೆಗಳಿಗೆ ಮನವಿ ಮಾಡಿಕೊಂಡು ಸರ್ಕಾರಕ್ಕೆ ಮುಟ್ಟುವ ತನಕ ಇದನ್ನ ಈ ಒಂದು ಹೋರಾಟನ, ಹೆಣ್ಣು ಮೇಲೆ ದೌರ್ಜನ್ಯ ಮಾಡಿದ್ರೆ ಅವರಿಗೆ ಕಂಪ್ಲೇಂಟ್ ಕೊಡೋದು, ಅರೆಸ್ಟ್ ಮಾಡೋದು, ಅವ್ರ ಮೇಲೆ ಎನ್ಕ್ವೈರಿ ಮಾಡೋದು ಏನಿಲ್ಲ, ಗುಂಡೊಡೆದು ಬಿಡ್ಬೇಕು ಡೈರೆಕ್ಟಾಗಿ. ಹೈದರಾಬಾದಲ್ಲಿ ನಮ್ಮ ಕರ್ನಾಟಕದ ಹೆಮ್ಮೆ ಕಮಿಷನರ್ ಸಾಹೇಬರು ಮಾಡಿದ್ರು. ಅದೇನೋ ರೆಡ್ಡಿ ಅಂತ ಒಬ್ಬ ಹೆಣ್ಣು ಮಗಳು ಡಾಕ್ಟ್ರು, ವೆಟರ್ನರಿ ಡಾಕ್ಟ್ರು, ರೇಪ್ ಮಾಡಿದ್ರು, ಸುಟ್ಟಾಕಿದ್ರು ಸೌಮ್ಯ ರೆಡ್ಡಿ. ಮಾರನೇ ದಿನನೇ ನಮ್ಮ ಕರ್ನಾಟಕದ ಹೆಮ್ಮೆಯ ಅಧಿಕಾರಿ ಅಲ್ಲಿ ಹೈದರಾಬಾದಲ್ಲಿ ಕಮಿಷನರ್ ಆಗಿದ್ರು. ಸ್ಪಾಟಿಗೆ ಕರ್ಕೊಂಡು ಹೋದ್ರು, ಗುಂಡಿಡಿದು ಕೊಂಡ್ಬಿಟ್ರು. 4-5 ಆ ಥರ ಆಗ್ಲಿ, ನಮ್ಮ ಹೆಣ್ಮೇಲೆ ಯಾರು ದೌರ್ಜನ್ಯ ಮಾಡ್ತಾರೆ ನಾವು ನೋಡೋಣ. ಒಂದು 4-5. ಏನು ಈ ರಾಜ್ಯದ ನಮ್ಮ ದುರದೃಷ್ಟ, ಇಲ್ಲಿ ಕಾನೂನುಗಳು ಅಷ್ಟು ವೀಕಿದೆ, ನಾವೇನು ಮಾಡೋಕ್ಕಾಗಲ್ಲ ಅಂತ. ಆದ್ರೆ ನಾವು ಒತ್ತಡ ಹೇಳಿದ್ರೆ ನಮ್ಮ ಕೈಯಲ್ಲಿದೆ ಎಲ್ಲ. ಮತ್ತೆ ಈಚೆಗೆ ನಾವು ಕೆಲವು ಮಕ್ಕಳು ದುಶ್ಚಟಗಳಿಗೆ ಬಾನಿಸರಾಗ್ತಾ ಇದ್ದಾರೆ, ಡ್ರಗ್ಸು, ಮದ್ಯವ್ಯಸನಿಗಳಾಗ್ತಾ ಇದ್ದಾರೆ. ಕಾರಣ ಏನು ಗೊತ್ತಾ? ನಮ್ಮ ತಾಯಂದಿರ ದುಡಿಮೆಯ ಫಲ ಅದು. ತಾಯಂದಿರು ದುಡಿಮೆ ಮಾಡೋದು ತಪ್ಪಲ್ಲ ಅಂತ ನಾನು ಹೇಳ್ತಿಲ್ಲ. ತಾಯಿ ದುಡಿದ್ರೇನೆ ಜೀವನ ನಡೆಯೋದು ಅನ್ನೋದು ಈ ಕಾಲದಲ್ಲಿ ನಿರೂಪಣೆ ಆಗ್ಬಿಟ್ಟಿದೆ. ತಾಯಿ ದುಡಿಲೇಬೇಕು. ತಾಯಿ ದುಡಿಯಕ್ಕೆ ಹೋದಾಗ, ತಾಯಿ ಮನೆಯಲ್ಲಿದ್ದಾಗ ಮಕ್ಕಳನ್ನ ಯಾವ ರೀತಿ ಸಮಾಜದಲ್ಲಿ ನಡ್ಕೊಂಡು ಹೋಗ್ಬೇಕು, ಯಾವ ರೀತಿ ಮಗುನ ತಿದ್ದಬೇಕು ಅನ್ನೋದು ನೋಡ್ಕೊತಾ ಇದ್ರು. ಈಗ ಅವರು ಪಾಪ ದುಡಿದ್ರೇನೆ ಜೀವನ ನಡೆಯೋದು. ಯಾವ ತಾಯಿ ಆ ಮಕ್ಕಳನ್ನ ಸರಿಯಾಗಿ ನೋಡ್ತಾ ಇಲ್ಲ, ಆ ಮಗು ಕೆಟ್ಟ ದಾರಿಯಲ್ಲಿ ಹೋಗ್ತಾ ಇದೆ. ಇದು ಒಂದು ಸರ್ವೆಯಲ್ಲಿ ಗೊತ್ತಾಗಿರುವಂಥ ವಿಷಯ. ಇದನ್ನ ಆಚೆ ಆಗ್ತಾ ಇಲ್ಲ. ನಮ್ಮ ಮೇಲೆ ಜವಾಬ್ದಾರಿ ಅದೇನಂತ ತಂದೆ ಬುದ್ಧಿ ಹೇಳೋ ಮಟ್ಟಕ್ಕೆ ಹೋಗ್ತಾ ಇಲ್ಲ. ದಯವಿಟ್ಟು ನಮ್ಮ ಮಕ್ಕಳನ್ನ ನಾವು ಕಾಪಾಡ್ಕೊಳ್ಳುವಂಥ ಜವಾಬ್ದಾರಿ ತಾಯಿ ಮೇಲಿದೆ. ತಾಯಿಂದ್ರು ದಯವಿಟ್ಟು ಮಕ್ಕಳನ್ನ ಕಾಪಾಡಿ ನಮ್ಮ ದೇಶ ಉಳಿಸ್ಬೇಕು ಅಂತ ನಿಮ್ಮನ್ನು ಕೈ ಮುಗಿದು ಕೇಳ್ಕೊಂತ ಎರಡು ಮಾತು ಮುಗಿಸ್ತೀನಿ.